2 ಕೋಟಿ ರು ವೆಚ್ಚದಲ್ಲಿ ನೂತನ ಕಂಬದ ನರಸಿಂಹ ದೇವಾಲಯ ನಿರ್ಮಾಣಕ್ಕೆ ಕಲಾಕರ್ಷಣೆ ನೆರವೇರಿಸಲಾಯಿತು. ಚನ್ನರಾಯಪಟ್ಟಣ ತಾಲೂಕು ಎಂ ಹೊನ್ನೇನಹಳ್ಳಿ ಗ್ರಾಮದಲ್ಲಿ ಇತಿಹಾಸ ಪ್ರಸಿದ್ಧ ಪುರಾತನ ಕಾಲದ ಕಂಬದ ನರಸಿಂಹ ದೇವಾಲಯ ಪುನರ್ ಪ್ರತಿಷ್ಠಾಪನೆಗಾಗಿ ಧಾರ್ಮಿಕ ಕೈಂಕರ್ಯಗಳು ಜರುಗಿದವು. ಈ ವೇಳೆ ದೇವಾಲಯ ಸಮಿತಿಯ ಅಧ್ಯಕ್ಷ MK Manjegowda, ಗೌರವ ಸಲಹೆಗಾರ MD Satyanarayan, ಗೌರವಾಧ್ಯಕ್ಷ ಕೆಂಪಲಕ್ಕೇಗೌಡ, ಉಪಾಧ್ಯಕ್ಷರಾದ ಜಗದೀಶ್, ಸೊಳ್ಳಾಪುರ ಬಾಲಕೃಷ್ಣ, ಆರ್ಥಿಕ ಸಲಹೆಗಾರ ಗುತ್ತಿಗೆದಾರ ಕುಮಾರಸ್ವಾಮಿ, ಕಾರ್ಯದರ್ಶಿ ಗೋವಿಂದರಾಜು, ಖಜಾಂಚಿ ಅಶೋಕ್, ಸಹ ಕಾರ್ಯದರ್ಶಿ ಶಿವರಾಮ್, ಸಹ ಖಜಾಂಚಿ ಸೋಮಶೇಖರ್, ನಿರ್ದೇಶಕರಾದ ಕುಮಾರ್, ಮಹೇಂದ್ರ, NK Jagadish, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯೆ ಸವಿತಾ, ಗ್ರಾಮದ ಮುಖಂಡರಾದ ಚಿಕ್ಕೇಗೌಡ, ದಿನೇಶ್, ಪಾಪೇಗೌಡ, ದೇವರಾಜೇಗೌಡ, ರಮೇಶ್, ಉಮೇಶ್, ರಂಗಸ್ವಾಮಿ, ಲೋಕೇಶ್, ಮಂಜಣ್ಣ, ತೀರ್ಥಯ್ಯ ಸ್ವಾಮಿ, ದೊಡ್ಡೇರಿ ಗ್ರಾಮಸ್ಥರು, ನುಗ್ಗಿಹಳ್ಳಿ, ಮತಿಘಟ್ಟ ಗ್ರಾಮಸ್ಥರು, ಮಂಡ್ಯ ಜಿಲ್ಲೆಯ ಕಿಕ್ಕೇರಿ ಗ್ರಾಮಸ್ಥರು ಹಾಗೂ ಬೆಂಗಳೂರು, ಮುಂಬೈನಲ್ಲಿ ನೆಲೆಸಿರುವಂತಹ ಯುವಕ ಸಂಘದ ಪದಾಧಿಕಾರಿಗಳು, ಸದಸ್ಯರು, ವಿವಿಧ ಗ್ರಾಮದ ಭಕ್ತರು ಈ ವೇಳೆ ಹಾಜರಿದ್ದರು. ಧಾರ್ಮಿಕ ಕೈಂಕರ್ಯವನ್ನು ತಾಲೂಕು ಅರ್ಚಕ ಸಂಘದ ಅಧ್ಯಕ್ಷ ಒಳಗೇರಳ್ಳಿ ಶ್ರೀಧರಮೂರ್ತಿ ನೆರವೇರಿಸಿದ್ದಾರೆ.
ಎಂ ಹೊನ್ನೇನಹಳ್ಳಿ ಗ್ರಾಮದಲ್ಲಿ ಗ್ರಾಮಸ್ಥರೆಲ್ಲರೂ ಕೂಡ ಸೇರಿ ಶ್ರೀ ಸ್ತಂಭದ ನರಸಿಂಹಸ್ವಾಮಿಯವರ ಅಪ್ಪಣೆಯ ಮೇರೆಗೆ ಒಂದು ಪುರಾತನವಾದಂತಹ ಈ ದೇವಾಲಯವನ್ನು ಶಿಥಿಲಗೊಂಡಿದ್ದು, ಈ ದೇವಾಲಯವನ್ನು ನಿರ್ಮಾಣಕ್ಕೋಸ್ಕರವಾಗಿ ಇವತ್ತಿನ ದಿವಸ ಸ್ವಾಮಿಯವರಿಗೆ ಬೆಳಗ್ಗೆಯಿಂದನೂ ಕೂಡ ಶುಚಿರ್ಭೂತರಾಗಿ ಗ್ರಾಮಸ್ಥರೆಲ್ಲರೂ ಕೂಡ ಸೇರಿ ವಿಶ್ವಕ್ಸೇನ ಮಹಾಗಣಪತಿ ಆರಾಧನದೊಂದಿಗೆ ಭಗವದ್ ವಾಸುದೇವ ಪುಣ್ಯಾಹವಾಚನ ಹಾಗೂ ಕಳಶಾರಾಧನ ಪುರಸ್ಸರವಾಗಿ ತತ್ತದ್ವಿಹಿತ ಶಾಂತಿ ಹೋಮ ಪುರಸ್ಸರವಾಗಿ ಕಳಾಕರ್ಷಣ ಹೋಮ ಎಲ್ಲವೂ ಕೂಡ ಆ ಗ್ರಾಮಸ್ಥರ ಮುಖಾಂತರ ಎಲ್ಲವೂ ಕೂಡ ನಡೀತಾ ಇದೆ. ಹಾಗಾಗಿ ಇಡೀ ಗ್ರಾಮಕ್ಕೆ ಆ ಲಕ್ಷ್ಮೀ ನರಸಿಂಹ ಹಾಗೂ ಸ್ತಂಭದ ನರಸಿಂಹ ಸ್ವಾಮಿಯವರ ಅನುಗ್ರಹ ಸದಾ ಇರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ.
ನಮ್ಮೂರಿನಲ್ಲಿ ಪುರಾತನ ಕಾಲದಿಂದ ನೆಲೆಸಿರ್ತಕ್ಕಂಥ ಶ್ರೀ ಕಂಬದ ನರಸಿಂಹಸ್ವಾಮಿ ದೇವಸ್ಥಾನ ಬಹಳ ಶಿಥಿಲವಾಗಿರೋದ್ರಿಂದ ಆ ದೇವಸ್ಥಾನನ ಕೆಡವಿ ಪುನರ್ನಿರ್ಮಾಣ ಮಾಡಬೇಕು ಅಂತ ಹೇಳಿ ಎಲ್ಲ ಭಕ್ತಾದಿಗಳು ಸೇರಿ ನಮ್ಮೂರಿರ್ಬೋದು, ಬಳ್ಳಾಪುರ, ದೊಡ್ಡೇರಿ, ಹತ್ಸೂರು, ಮತಿಘಟ್ಟ, ನುಗ್ಗಿಹಳ್ಳಿ, ಇನ್ನೂ ಹತ್ತು ಹಲವಾರು ಗ್ರಾಮಗಳ ಭಕ್ತರು ಒಕ್ಕಲುಗಳು ಸೇರಿ ಈ ದೇವಸ್ಥಾನ ಪುನರ್ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಎಲ್ಲರೂ ಸಹಿತ ಒಕ್ಕೊರಲ ತೀರ್ಮಾನ ಮಾಡಿ ಇವತ್ತು ಈ ದೇವಸ್ಥಾನದ ಕೆಲಸನ ಶುರು ಮಾಡಬೇಕು ಅಂತೇಳಿ ಇವತ್ತು ಎಲ್ಲರೂ ಸೇರಿ ಇಲ್ಲಿ ಪೂಜಾ ಕೈಂಕರ್ಯಗಳನ್ನ ಇಟ್ಕೊಂಡು ಇವತ್ತು ಪೂಜೆ ಮಾಡಿ ಇವತ್ತು ನಾವು ಇದನ್ನು 2 ವರ್ಷದಲ್ಲಿ ಬಹಳ 2 ವರ್ಷದಲ್ಲಿ ಮುಗಿಸ್ಬೇಕು ಅಂತೇಳಿ ಒಂದು ಸಂಕಲ್ಪ ಮಾಡಿ ಎಲ್ಲರೂ ಒಗ್ಗಟ್ಟಾಗಿ ಎಲ್ಲ ಭಕ್ತಾದಿಗಳು ಸೇರಿ ಇವತ್ತು ಇದರ ಅಂದಾಜು ಸುಮಾರು ಅವರ ಇಂಜಿನಿಯರ್ ಕ್ಯಾಲ್ಕುಲೇಷನ್ ಪ್ರಕಾರ 2 ಕೋಟಿ ಆಗುತ್ತೆ ಅಂತೇಳಿ ಅಂದಾಜು ಪಟ್ಟಿ ತಯಾರು ಮಾಡಿದೀವಿ. ಇದಕ್ಕೆ ನಾವು ಸಹಿತ ಒಕ್ಕಲುಗಳು, ಭಕ್ತಾದಿಗಳು ಎಲ್ಲರೂ ಸೇರಿ ನಮ್ಮ ಶಕ್ತಿ ಮೀರಿ ಈ ದೇವಸ್ಥಾನದ ಪುನರ್ನಿರ್ಮಾಣ ಮಾಡೋದಕ್ಕೆ ನಾವು ಸಹಿತ ಧನಸಹಾಯ ಮಾಡೋದ್ರ ಮುಖಾಂತರ, ಸರ್ಕಾರದಿಂದಲೂ ಸಹಿತ ಧನಸಹಾಯ ಪಡೆಯೋದ್ರ ಮುಖಾಂತರ ಇನ್ನೂ ಹತ್ತು ಹಲವಾರು ಭಕ್ತಾದಿಗಳು ಈ ದೇವಸ್ಥಾನದ ಹೆಸರೇಳಿ ಈ ದೇವಸ್ಥಾನ ಒಕ್ಕಲುಗಳು ಚೆನ್ನಾಗಿ ಬದುಕೋರು, ಅವ್ರ ಕೈಯಾರು ಹೆಚ್ಚಿಗೆ ಸಹಾಯ ಮಾಡ್ತೀವಿ ಅಂತ ಹೇಳಿದ್ರ ಮುಖಾಂತರ ಈ ದೇವಸ್ಥಾನ ಮಾಡೋ ಕೆಲಸನ ಮಾಡ್ತಾ ಇದೀವಿ. ದಯಮಾಡಿ ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ಸಹಿತ ಈ ದೇವಸ್ಥಾನ ಲೋಕಾರ್ಪಣೆ ಆಗೋವರೆಗೆ ಎಲ್ಲರೂ ಸಹಿತ ಇವತ್ತೇನ್ ಸಂಕಲ್ಪ ಮಾಡಿದಿರೋ ಈ ದೇವಸ್ಥಾನ ತಗಲ್ತಕ್ಕಂಥ ಖರ್ಚಿರ್ಬೋದು, ಇಲ್ಲಿ ಬೇಕಾದಂತ ಏನಾದ್ರು ನಿಮ್ ಕೈಲಾದಂತ ಸಹಾಯನ ಮಾಡುವಂತ ಕೆಲಸದಲ್ಲಿ ಯಾವುದೇ ಅಡ್ಡಿ ಆತಂಕ ಮಾಡದೆ ನಾವು ಸಹಿತ ಶಕ್ತಿ ಮೀರಿ ಈ ಊರಿನವರು ಸಹಿತ ಬಹಳ ನಾವು ಪಣ ಕೊಟ್ಟು ನಿಂತಿದೀವಿ. ನಮ್ಮ ಕಾಲದಲ್ಲಿ ಈ ದೇವಸ್ಥಾನ ಮಾಡುವಂತ ನಮ್ಗೆ ಸಿಕ್ಕಿದ್ದೇ ನಮ್ಮ ಸೌಭಾಗ್ಯ. ಯಾರೋ ಪುರಾತನ ಕಾಲದಲ್ಲಿ 200 ವರ್ಷದಲ್ಲೋ 300 ವರ್ಷದಲ್ಲೋ ಯಾರೋ ನಮ್ಮ ತಂದೆ ತಾಯಿ, ನಮ್ಮ ತಂದೆಗೂ ಗೊತ್ತಿಲ್ಲ ಯಾವಾಗ ಕಟ್ಟಿದ್ರು ಅಂತ. ಇಂಥ ಒಂದು ದೇವಸ್ಥಾನ ಕಟ್ಟುವಂತ ನಮ್ಗೆ ಸಿಕ್ಕಿರೋ ಸೌಭಾಗ್ಯ ಅಂತೇಳಿ ನಾನಾದ್ರೂ ಭಾವಿಸಿದ್ದೀನಿ. ದಯಮಾಡಿ ಇನ್ನು 2 ವರ್ಷದಲ್ಲಿ ಯಾವುದೇ ಕಾರಣಕ್ಕೂ ಇದಕ್ಕೆ ಯಾವುದೇ ಅಡ್ಡಿ ಆತಂಕ ತರದೆ, ಯಾವುದೇ ಎಡರು ತೊಡಕು ಮಾಡದೆ, ಯಾವುದೇ ಎಲ್ಲರೂ ಸಹಿತ ಧನ ಸಹಾಯ ಮಾಡಬೇಕು, ಸಹಕಾರ ನೀಡಬೇಕು. ಎಲ್ಲರೂ ಒಗ್ಗಟ್ಟಾಗಿ ದೇವಸ್ಥಾನ ಮುಗಿಯೋವರೆಗೂ ನೀವೆಲ್ಲ ಸಹಕಾರ ಮಾಡ್ಬೇಕು ಅಂತೇಳಿ ಈ ದಯಮಾಡಿ ಕೊಡ್ಬೇಕು ಸರ್ ಅಂತ ಈ ವಾರದಲ್ಲೇ ನಮ್ಮೂರಿಂದ, ಸೊಳ್ಳಾಪುರದಿಂದ, ನುಗ್ಗೇಹಳ್ಳಿಯಿಂದ ಎಲ್ಲಾ ಕಡೆಯಿಂದ ಒಂದು 25 ಜನ ಹೋಗಿ ಮುಖ್ಯಮಂತ್ರಿಗಳನ್ನು ನಿವೇದನೆ ಮಾಡಿಕೊಂಡು ಇದಕ್ಕೆ ಮ್ಯಾಕ್ಸಿಮಮ್ ಅನುದಾನ ಪಡೆಯೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.